ಆನಂದ ಅಥವಾ ಆನಂದ ತೀರ್ಥ ಅನ್ನೋನು ಸನ್ಯಾಸ ಸ್ವೀಕರಿಸುವ ಮೊದಲು ಗೌತಮ Buddha ನ ಅಣ್ಣನಾಗಿದ್ದ. ಭಿಕ್ಷೆ ಕೇಳ್ತಾ ಒಂದಿನ ಒಬ್ಬ ವೇಶ್ಯೆಯ ಮನೆಗೆ ಹೋದ. ಅವಳು ಅವನಿಗೆ ಭಿಕ್ಷೆ ಕೊಟ್ಟು ಅವನ ಕಡೆ ನೋಡಿದಳು. ಸುಂದರವಾದ ಯುವಕ, ಎತ್ತರವಾಗಿ ನೇರವಾಗಿದ್ದ. ಸನ್ಯಾಸಿಗಳು ಹಲವು ಮನೆಗಳಲ್ಲಿ ಆಶ್ರಯ ಪಡಿತಿದ್ದಾರೆ ಅಂತ ಕೇಳಿದೆ. ನೀವ್ಯಾಕೆ ಬಂದು ನನ್ನ ಮನೇಲಿ ಇರಬಾರ್ದು ಅಂದಳು. ಆನಂದ ಹೇಳ್ದ, ನನಗೆ ಸಮಸ್ಯೆ ಇಲ್ಲ, ಆದರೆ ನಾನು ಎಲ್ಲಿರಬೇಕು ಅಂತ Buddha ನನ್ನ ಕೇಳಬೇಕು ಅಂತ. ಆಗ ಅವಳು ವ್ಯಂಗ್ಯವಾಗಿ, ಓ, ನಿಮ್ಮ ಗುರುವನ್ನ ಕೇಳಬೇಕಾ? ಸರಿ ಕೇಳಿ, ಏನ್ ಹೇಳ್ತಾರೆ ನೋಡೋಣ ಅಂದಳು. ಆನಂದ ಅವತ್ತು ಪಡೆದ ಭಿಕ್ಷೆಯೊಂದಿಗೆ ಬಂದ. Buddha ಕುಳಿತಿದ್ದ. ಅದನ್ನ Buddha ನ ಪಾದಗಳ ಬಳಿ ಇಟ್ಟ. ಎಲ್ಲೇ ಹೋದರೂ ಅವರೆಲ್ಲ ಊಟ ಮತ್ತು ಆಶ್ರಯವನ್ನ ಹುಡುಕಿಕೊಳ್ಳಬೇಕಿತ್ತು. ಇವನು ವಿಷಯ ಹೇಳ್ದ, ಈ ಥರ ಆಕೆ ಕೇಳ್ತಿದ್ದಾಳೆ, ನಾನಲ್ಲಿ ಇರಬಹುದಾ ಅಂತ. ಆಕೆ ಅಷ್ಟು ಪ್ರೀತಿಯಿಂದ ಕರಿತಿರುವಾಗ ನೀನು ಅಲ್ಲಿ ಹೋಗ್ಬೇಕು ಅಂದ. ಅಲ್ಲಿ ನೆರೆದಿದ್ದ ಜನರಿಗೆ ಆಶ್ಚರ್ಯ ಆಯಿತು. ಒಬ್ಬ ಸನ್ಯಾಸಿ ವೇಶ್ಯೆ ಮನೆಗೆ ಹೋಗಿ ಇರೋದ? ಮುಗೀತು, ಈ ಆಧ್ಯಾತ್ಮಿಕ ಪ್ರಕ್ರಿಯೆ ಭ್ರಷ್ಟ ಆಯಿತು. Buddha ಅವರ ಕಡೆ ನೋಡಿ ಹೇಳ್ದ, ಯಾಕಷ್ಟು ಚಿಂತೆ ಮಾಡ್ತಿದ್ದೀರಿ? ಆ ಮಹಿಳೆ ಕರಿತಿದ್ದಾಳೆ, ಅವನು ಹೋಗ್ಲಿ, ಏನ್ ಸಮಸ್ಯೆ ಅಂದ. ಅವರೆಲ್ಲ ಎದ್ದು ನಿಂತು ಕೂಗೋಕೆ ಶುರು ಮಾಡಿದ್ರು. ಅವನು, ತಡೀರಿ, ನಾನು ಈ ಹಾದಿಲಿರೋದು ಜೀವಿಸೋಕೆ, ಇದು ಅತ್ಯಂತ ಪ್ರಬಲ ರೀತಿ ಅಂತ ನೋಡಿದ್ರಿಂದ. ಈಗ ಆಕೆ ಇರೋ ರೀತಿ ನಾನು ಇರೋ ರೀತಿಗಿಂತಲೂ ಪ್ರಬಲವಾದ್ದು ಅಂತಿದ್ದೀರಿ. ಅದೇ ನಿಜವಾಗಿದ್ರೆ ನಾನು ಕೂಡ ಹೋಗಿ ಅವಳನ್ನ ಸೇರ್ಕೋತೀನಿ. ನಾನಿಲ್ಲಿರೋದು ಯಾಕಂದ್ರೆ ಇದು ಅತ್ಯಂತ ಅಮೂಲ್ಯ ಮತ್ತು ಪ್ರಬಲ ರೀತಿ ಅಂತ ನೋಡಿದ್ರಿಂದ.